ಸಮಾಜದಲ್ಲಿ ಇವತ್ತು ತುಂಬ ಜನ ತುಳಿತಕ್ಕೊಳಗಾಗ್ತಾ ಇದ್ದಾರೆ. ಬಟ್ ಯಾಕೆ ಆಗ್ತಾ ಇದ್ದಾರೆ, ಯಾರು ತುಳಿತಾ ಇದ್ದಾರೆ ಸಮಾಜದಲ್ಲಿ? ಈ ಪ್ರಶ್ನೆಗೆ ಉತ್ತರ ಒಂದೇ ಒಂದು ಕ್ಷಣ ಯೋಚನೆ ಮಾಡಿದಾಗ ಪ್ರತಿಯೊಬ್ಬರಿಗೂ ಕೂಡ ಸಿಗ್ತಾ ಹೋಗುತ್ತೆ. ನೋಡಿ, ಇವತ್ತು ದುರ್ಬಲರ ಮೇಲೆ ದಬ್ಬಾಳಿಕೆ ಜಾಸ್ತಿ ಆಗ್ತಾ ಇದೆ. ಇವತ್ತಿಂದ ಅಂತಲ್ಲ, ಅದು ಆವಾಗಲಿಂದನೂ ಕೂಡ. ಇವತ್ತು ಪ್ರಪಂಚ ಸೃಷ್ಟಿಯಾಗಿದೆ ಆವತ್ತಿಂದನೂ ಕೂಡ ಪ್ರಾಣಿ ಪಕ್ಷಿಗಳಲ್ಲಿ ತಗೊಳ್ಳಿ, ಎಲ್ಲದರಲ್ಲೂ ತಗೊಳ್ಳಿ ನೀವು, ಕರೆಕ್ಟ್ ಅಲ್ವಾ? ದಬ್ಬಾಳಿಕೆ ಆಗೋದು ದುರ್ಬಲರ ಮೇಲೇನೆ. ಸೊ ಇವತ್ತು ಆ ಥರದ್ದು ಆಗಬಾರ್ದು ಅಂದರೆ ಏನು ಮಾಡಬೇಕು ನಾವು? ನಮ್ಮ ಮೇಲೆ ದಬ್ಬಾಳಿಕೆ ಆಗಬಾರ್ದು, ಜನ ನಮ್ಮನ್ನು ತುಳಿಬಾರ್ದು ಅಂದರೆ ಏನು ಮಾಡಬೇಕು ನಾವು? ಇಲ್ಲಿ ಕೆಲವೊಂದು 2ರಿಂದ 3 ಪಾಯಿಂಟ್ಸನ್ನು ನಾನು ಮೇಜರಾಗಿ ನಾವೇನು ಬದಲಾವಣೆ ಮಾಡ್ಕೊಳ್ಬೇಕು ಅದ್ರ ಬಗ್ಗೆ ನಾನು ನಿಮ್ಮ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ನೋಡಿದ ಮೇಲೆ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ ನೋಡಿ, ಇವತ್ತು ಜನ ತುಳಿತಾ ಇದ್ದಾರೆ ನಮ್ಮ ಅಂದರೆ ಯಾವ ಕಾರಣಕ್ಕೆ? ನೋಡಿ, ಒಬ್ಬ ವ್ಯಕ್ತಿ ಫಿಸಿಕಲಿ ಭಾಳ ವೀಕ್ ಇದ್ದ ಅಂದರೆ, ನೋಡಿ, ಒಬ್ಬ ವ್ಯಕ್ತಿ ದಷ್ಟಪುಷ್ಟವಾಗಿ ಎತ್ತರ ಒಳ್ಳೆ ಚೆನ್ನಾಗಿದ್ದಾನೆ, ಸೊ ಆ ಪರ್ಸನಾಲಿಟಿ ನೋಡಿ ಎಷ್ಟೋ ಜನ ಹೆದರ್ತಾ ಇದ್ದಾರೆ. ಬಟ್ ವೀಕ್ ಇರ್ತಕ್ಕಂಥ ವ್ಯಕ್ತಿ ನೋಡಿ ಹೆದರ್ಸ್ತಾ ಇದ್ದಾರೆ, ರೈಟ್? ಇದು ಫಸ್ಟ್ ಪಾಯಿಂಟ್. ಇರುವಂಥ ಸತ್ಯತೆ ಕೂಡ ಹೌದು, ಕರೆಕ್ಟ್ ಅಲ್ವಾ? ಇವತ್ತು ನೋಡಿ, ಒಬ್ಬ ವ್ಯಕ್ತಿ ಭಾಳ ವೀಕ್ ಇದ್ದಾನೆ ಫಿಸಿಕಲಿ, ದೈಹಿಕವಾಗಿ ವೀಕ್ ಇದ್ದಾನಂದಾಗ ದೈಹಿಕವಾಗಿ ಚೆನ್ನಾಗಿದ್ದಂಥ ವ್ಯಕ್ತಿ ಅವನಿಗೆ ಎದುರಿಸ್ಲಿಕ್ಕೆ ಹೋಗ್ತಾ ಇದ್ದಾನೆ. ಇದು ಒಂದು ಪಾಯಿಂಟ್. ಆದರೆ ಬದಲಾಗಬೇಕಾಗಿರೋದು ಮೆಂಟಲಿ ಫಸ್ಟು ಸ್ಟ್ರಾಂಗ್ ಆಗಬೇಕು. ನೀವು ಫಿಸಿಕಲಿ ವೀಕ್ ಇದ್ರೂ ಪರವಾಗಿಲ್ಲ, ಬಟ್ ಮೆಂಟಲಿ ಯಾವುದೇ ಕಾರಣಕ್ಕೆ ವೀಕ್ ಆಗಬಾರ್ದು. ನಾವು ಮೆಂಟಲಿ ವೀಕ್ ಆಗ್ತಾ ಬಂದರೆ ಜನ ನಮ್ಮನ್ನು ಹೊಡೆಯೋಕ್ಕೆ ಶುರು ಮಾಡ್ತಾರೆ. ನಾವು ಜನರ ಕಡೆಯಿಂದ ತುಳಿಸ್ಕೊಬಾರ್ದು ಅಂದರೆ ಮೆಂಟಲಿ ಫಸ್ಟ್ ಸ್ಟ್ರಾಂಗ್ ಆಗಲೇಬೇಕು. ಯಾರು ಮೆಂಟಲಿ ಸ್ಟ್ರಾಂಗ್ ಆಗಿರ್ತಾನೆ ಆ ಮನುಷ್ಯ ಎಷ್ಟೇ ವೀಕ್ ಇದ್ರೂ ಪರವಾಗಿಲ್ಲ ಎದುರಿಸ್ಕೊಳ್ತಾನೆ. ನಿಜ ಅಲ್ವಾ? ಎಸ್ ಅನ್ಸಿದ್ರೆ ಕಾಮೆಂಟ್ ಮಾಡಿ ಈಗಲೇ ವಿಡಿಯೋ ನೋಡ್ತಾ ಇದ್ರೆ. ಯಾಕೆಂದರೆ ಮೆಂಟಲಿ ತುಂಬ ಸ್ಟ್ರಾಂಗ್ ಇರಬೇಕು, ಅದೇ ನಮಗೆ ತುಂಬ ಧೈರ್ಯ ಕೊಡುವಂಥದ್ದು. ಪರ್ಸನಾಲಿಟಿ ಏನೇ ಇರಲಿ ಸೆಕೆಂಡ್ ವಿಚಾರ, ಬಟ್ ಮೆಂಟಲಿ ಸ್ಟ್ರಾಂಗ್ ಇರಬೇಕು ಆವಾಗ ಮಾತ್ರ. ಆ್ಯಂಡ್ ನೆಕ್ಸ್ಟ್ ಪಾಯಿಂಟಿಗೆ ಬರೋಣ. ನಿಮ್ಮ ಯೋಚನೆಗಳನ್ನು ಅಪ್ಡೇಟ್ ಮಾಡ್ಕೊಳ್ಬೇಕು ಮನುಷ್ಯ. ನೋಡಿ, ಒಬ್ಬ ವ್ಯಕ್ತಿ ಬುದ್ಧಿವಂತ ಹೇಳ್ತೀವಿ ಹೇಗೆ? ಮೆಂಟಲಿ ನೋಡಿ ಫಸ್ಟ್ ಬುದ್ಧಿವಂತ ಹೇಳ್ತೀವಿ. ಫಿಸಿಕಲಿ ಚೆನ್ನಾಗಿದ್ಕೊಂಡು ಮೆಂಟಲಿ ಏನೂ ಇಲ್ಲ, ವೀಕ್ ಇದ್ದಾನೆ ಅಂತ ಹೇಳಿದರೆ ಹುಚ್ಚ ಅಂತಾರೆ. Yes or no? So ಅದಕ್ಕೆ ಮೆಂಟಲಿ ಚೆನ್ನಾಗಿದ್ದು ಯೋಚನೆಗಳನ್ನು ಅಪ್ಡೇಟ್ ಮಾಡ್ಕೊಳ್ತಾ ಬರಬೇಕು. ಯಾಕೆ ಅಂತ ಹೇಳಿದ್ರೆ ಮನುಷ್ಯ ಯೋಚನೆಗಳ ಮೇಲೆ ಬದುಕಿರೋದ್ರಿಂದ ನಮ್ಮ ಯೋಚನೆಗಳನ್ನು ಸ್ಟ್ರಾಂಗ್ ಮಾಡ್ಕೊಬೇಕು. ವೀಕ್ ಮೈಂಡೆಡ್ ಆಗಬಾರ್ದು. ಕೆಲವರು ಅಂತಾರೆ ಈ ಪ್ರೀತಿ ವಿಚಾರದಲ್ಲಿ ನಾವು ಲವ್ನ ಮರೆಯೋಕ್ಕಾಗ್ತಿಲ್ಲ. ಸೊ ನಾನು ಅಂಥವ್ರಿಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, they are not serious. ಅಂದರೆ ಅವ್ರು ಸೀರಿಯಸ್ ಇಲ್ಲ, ಅವ್ರ ಜೀವನದ ಬಗ್ಗೆ ಅವ್ರಿಗೆ ಸೀರಿಯಸ್ನೆಸ್ ಇಲ್ಲ. ಸೀರಿಯಸ್ನೆಸ್ ಇದ್ದಂಥವ್ರು ನೆನಪಿರುತ್ತೆ, ಬಟ್ ಬದುಕಿನ ಬಗ್ಗೆ ಚಾಲೆಂಜ್ ತೊಗೊಂಡು ಮುಂದೆ ಹೋಗ್ತಾರೆ. ಅವರು ಸೀರಿಯಸ್ ಇದ್ದಂಥವ್ರು ಸ್ಟ್ರಾಂಗ್ ಮೈಂಡೆಡ್ ಇರ್ತಾರೆ. ಹಾಗೇನೆ ಯೋಚನೆಗಳು ಅಪ್ಡೇಟ್ ಆಗ್ತಾ ಬರಬೇಕು, ಅವಾಗ ಮಾತ್ರ ಆಗ್ಲಿಕ್ಕೆ ಸಾಧ್ಯ. ನೆಕ್ಸ್ಟು, ಇನ್ನೊಂದು ಪಾಯಿಂಟ್ ಏನಂತ ಹೇಳಿದ್ರೆ ನೋಡಿ, ಒಂದು ಫಿಸಿಕಲಿ ಹೇಳಿದೆ, ಅದಾದಮೇಲೆ ಮೆಂಟಲಿ ಹೇಳಿದೆ, ಯೋಚನೆಗಳನ್ನು ಅಪ್ಡೇಟ್ ಮಾಡ್ಕೊಳ್ಬೇಕು ಅಂತ ಹೇಳಿದೆ. ಆ್ಯಂಡ್ ಹೊಸದನ್ನು ಕಲಿತಾ ಹೋಗಬೇಕು. ನಾವು ಕಲ್ತಿಲ್ಲ, ಅದೇ ಹೇಳಿದ ಯೋಚನೆಗಳನ್ನು ಅಪ್ಡೇಟ್ ಮಾಡ್ಕೊಳ್ಬೇಕಿದ್ರ ಅರ್ಥ ಏನಂದರೆ, ಪ್ರತಿಯೊಂದನ್ನು ಹುಡ್ತಾ ಯಾವ ಮನುಷ್ಯನೂ ಕೂಡ ಎಲ್ಲನೂ ಕಲ್ತ್ಕೊಂಬರಲ್ಲ ಸ್ನೇಹಿತರೆ. ಬಟ್ ಏನಂತ ಹೇಳಿದ್ರೆ ಎಲ್ಲನೂ ಕಲಿತಾ ಹೋಗಬೇಕು. ನಮಗೆ ಗೊತ್ತಾಗಿಲ್ಲ ಅಂದರೆ ಜನ ನಮ್ಗೆ ಮೂರ್ಖರನ್ನಾಗಿ ಮಾಡೋಕ್ಕೆ ಶುರು ಮಾಡ್ತಾರೆ. ತಿಳ್ಕೊಳ್ತಾ ಹೋಗ್ಬೇಕು. ಯಾರು ಹುಡ್ತಾ ಹುಡ್ತಾ ಯಾರು ಏನು ಕಲ್ತ್ಕೊಂಬಂದಿರಲ್ಲ. ಬಟ್ ನೋಡಿ, ನಾವು ಹಣ ಇಲ್ಲ ಅಂದರೆ ಸಂಪಾದನೆ ಮಾಡ್ಕೊಬೋದು, ಏನಿಲ್ಲ ಅಂದ್ರೂ ಸಂಪಾದನೆ ಮಾಡ್ಕೊಬೋದು. ನಾವು ಇಲ್ಲ ಅಂತ ಹೇಳ್ತಿಲ್ಲ, ಆರೋಗ್ಯದ ವಿಚಾರವಾಗಿ ಹೇಳ್ತಿಲ್ಲ ನಾನು. ಬಟ್ ಹಣ ಇಲ್ಲ ಸಂಪಾದನೆ ಮಾಡ್ಕೊಬೋದು. ಬಟ್ ಮೇಜರಾಗಿ ನಮ್ಮಲ್ಲಿ ಈ ಮೆಂಟಲಿ ಸ್ಟ್ರಾಂಗ್ ಆಗಿಲ್ಲ ಅಂದರೆ, ಯೋಚನೆಗಳನ್ನು ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂದರೆ, ಯೋಚನೆಗಳ ಮೇಲೆ ಬದುಕಿರೋದ್ರಿಂದ ನಾವು ಎಷ್ಟು ಸ್ಟ್ರಾಂಗ್ ಆಗಿರ್ತೀವೋ ಅದು ಮೆಂಟಲಿ ಫಸ್ಟ್ ಆಗಬೇಕು, ಆಮೇಲೆ ಫಿಸಿಕಲಿ ನೆಕ್ಸ್ಟ್. ಇದು ರೈಟ್ ಅನಿಸಿದರೆ ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಇಷ್ಟು ಪಾಯಿಂಟ್ಗಳನ್ನು ಮೇಜರ್ ಆಗಿ ನಾವು ಲೆಕ್ಕ ಹಾಕಬೇಕಾಗುತ್ತೆ. ನಮಗೆ ಇನ್ನೊಬ್ಬರು ತುಳಿಬಾರ್ದು, ನಮಗೆ ಮೂರ್ಖರನ್ನಾಗಿ ಮಾಡಬಾರ್ದು, ಮೋಸ ಮಾಡಬಾರ್ದು ಅಂತ ಹೇಳಿದ್ರೆ ಈ ಪಾಯಿಂಟ್ ನೆನಪು ಮಾಡಿಕೊಂಡು ಸೊ ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಮತ್ತೊಂದು ವಿಡಿಯೋ ಸಿಗ್ತೀನಿ. ವಿಡಿಯೋಗೆ ಸಣ್ಣದಾಗಿ ಒಂದು ಲೈಕ್ ಮಾಡಿ ಆ್ಯಂಡ್ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Thank you so much. ನಮಸ್ತೆ, ಬಾಯ್.